ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ನಗರದ ಎರಡನೇ ನಗರ್ತರಪೇಟೆಯಲ್ಲಿರುವ ನಾರಾಯಣ ಶೆಟ್ಟಿ ಅವರ ಮನೆಯಲ್ಲಿ ವಿದ್ಯುತ್ ಅವಘಡದಿಂದ ಮನೆಯಲ್ಲಿರುವಂತಹ ಟಿವಿ, ಫ್ಯಾನ್, ಬೀರು, ಬಟ್ಟೆ, ಇನ್ನಿತರ ನಗದು ಹಣ ಮತ್ತು ಇನ್ನಿತರ ಗೃಹೋಪಯೋಗಿ ವಸ್ತುಗಳು ಸುಟ್ಟು ಕರಕಲಾಗಿರುವ ಘಟನೆ ನಡೆದಿದೆ. ಹೌದು, ಬುಧವಾರ ಬೆಳಗ್ಗೆಯಿಂದ ಸಂಜೆಯವರೆಗೂ ನಗರದಲ್ಲಿ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದ್ದು, ಸಂಜೆ ಆರು ಮೂವತ್ತರ ಸಮಯದಲ್ಲಿ ಕರೆಂಟ್ ಬಂದ ತಕ್ಷಣ ವಿದ್ಯುತ್ ಅವಘಡ ನಡೆದಿದೆ ಎನ್ನಲಾಗಿದೆ. ಇನ್ನು ವಿದ್ಯುತ್ ಅವಘಡದಿಂದ ಮನೆಯ ಮಾಲೀಕನ ಮಗ ಪ್ರದೀಪ್ ಹೇಳುವ ಪ್ರಕಾರ, ನಮ್ಮ ಶೈಕ್ಷಣಿಕ ದಾಖಲೆಗಳು ಸೇರಿದಂತೆ ಆಧಾರ್ ಕಾರ್ಡ್, ಬಿಪಿಎಲ್ ಕಾರ್ಡ್ ಇನ್ನಿತರ ದಾಖಲೆಗಳು ಸುಟ್ಟು ಹೋಗಿ.
ಹೋದ ತಕ್ಷಣ ಲೈಟ್ ಹಾಕಿದೆ. ಲೈಟ್ ಹಾಕಿದ ತಕ್ಷಣ ಅದು ಹತ್ಕೊಂಡ್ಬಿಡ್ತು ಮೇಲ್ಗಡೆದನ್ನು. ಈ ಅಪ್ಪನ ಬಂದು ಕರೆದೆ, ಏನು ಲೈಟ್ ಹತ್ಕೊಂಡ್ಬಿಟ್ಟಿದೆ ಬನ್ನಿ ಅಂತ. ಅದು ಬಂದ ತಕ್ಷಣ ಟಿ ವಿನ ಹತ್ಕೊಂಡ್ಬಿಡ್ತು ಬಗ ಬಗ ಅಂತ. ಇವ್ರು ತೋರ್ಸ ಸುರೇಶನ ನಮ್ಮ ಟಿ ವಿ ಅಂತ ಅಂಟ್ಕೊ ಹತ್ಕೊಂಡ್ಬಿಟ್ಟಿದೆ ಬನ್ನಿ ಅಂತಂದೆ. ಬಂದಿದ ತಕ್ಷಣ ಅವ್ರು ನೋಡಿದ್ರು ಕೆಳಗಡೆ ಹೋಗ್ಬಿಟ್ಟು ಮೈನ್ ಸ್ವಿಚ್ ಆಫ್ ಮಾಡಿಬಿಟ್ರು. ಹೋಗಿದ ತಕ್ಷಣ ತಿರ್ಗಾ ಯಾರೂ ಬರೋಕ್ಕಲ್ಲ, ಎಲ್ಲ ಪಟ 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 ಅಂತ ಹೊಡೆದೋದು, ಯಾರೂ ಮೇಲಕ್ಕೆ ಬಂದಿಲ್ಲ. ಎಲ್ಲ ಟಿ ವಿ, ಗ್ಯಾಸು, ಫ್ರಿಡ್ಜು, ಮಂಚ ದಿವಾನ, ನೋಡಿ ದಿವಾನನೂ ಹೋಗಿದಂತೆ.
ಹೋದ ತಕ್ಷಣ ಲೈಟ್ ಹಾಕ್ದೆ. ಲೈಟ್ ಹಾಕಿದ ತಕ್ಷಣ ಅದು ಹತ್ಕೊಂಡ್ಬಿಡ್ತು ಮೇಲ್ಗಡೆದನ್ನು.
ಆಮೇಲೆ ಗ್ಲಾಸ್ಗಳೆಲ್ಲ ಅವೆಲ್ಲ ಹೊರ್ಟೋಗಿವೆ.
ಈ ಅಪ್ಪನ ಬಂದು ಕರೆದೆ, ಏನು ಲೈಟ್
ಕಾಸೆಲ್ಲ ಹೊರ್ಟು
ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕರೆಂಟ್ ಇರಲಿಲ್ಲ.
ಹತ್ಕೊಂಡ್ಬಿಟ್ಟಿದೆ ಬನ್ನಿ ಅಂತ. ಅದು ಬಂದ ತಕ್ಷಣ ಟಿ ವಿನ ಹತ್ಕೊಂಡ್ಬಿಡ್ತು.
ಬಗ ಬಗ ಅಂತ. ಇವ್ರು ತೋರ್ಸ ಸುರೇಶನ ನಮ್ಮ ಟಿ ವಿ ಅಂತ ಅಂಟ್ಕೊ ಹತ್ಕೊಂಡ್ಬಿಟ್ಟಿದೆ ಬನ್ನಿ ಅಂತಂದೆ. ಬಂದಿದ ತಕ್ಷಣ ಅವ್ರು ನೋಡಿದ್ರು ಕೆಳಗಡೆ ಹೋಗ್ಬಿಟ್ಟು ಮೈನ್ ಸ್ವಿಚ್ ಆಫ್ ಮಾಡಿಬಿಟ್ರು. ಹೋಗಿದ ತಕ್ಷಣ ತಿರ್ಗಾ ಯಾರೂ ಬರೋಕ್ಕಲ್ಲ, ಎಲ್ಲ ಪಟ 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 ಅಂತ ಹೊಡೆದೋದು, ಯಾರೂ ಮೇಲಕ್ಕೆ ಬಂದಿಲ್ಲ. ಎಲ್ಲ ಟಿ ವಿ, ಗ್ಯಾಸು, ಫ್ರಿಡ್ಜು, ಮಂಚ ದಿವಾನ, ನೋಡಿ ದಿವಾನನೂ ಹೋಗಿದೆ ಅಂತ. ಆಮೇಲೆ ಗ್ಲಾಸ್ಗಳೆಲ್ಲ ಅವೆಲ್ಲ ಹೊರ್ಟೋಗಿವೆ.
ಕಾಸೆಲ್ಲ ಹೊರಟೋಗಿದೆ.
ಕಾಸೆಲ್ಲ ಹೊರ್ಟೋಗಿದೆ.
ದುಡ್ಡು ಅಂತ ಇಟ್ಕೊಂಡು.
ಅದೇ ನನ್ನ
ದುಡ್ಡು.
ಎಷ್ಟಿತ್ತಮ್ಮ ಒಡವೆ ದುಡ್ಡು?
ನನ್ನ ಹೆಸರು ಪ್ರದೀಪ್ ಅಂತ, ಫಸ್ಟ್ ನಗರಪೇಟೆಯಲ್ಲಿ ಇರೋದು. ನಿನ್ನೆ ಬೆಳಗ್ಗೆ ಕರೆಂಟ್ ಹೋಯ್ತು. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕರೆಂಟ್ ಇರಲಿಲ್ಲ. ನಾವು ಆಮೇಲೆ ಕರೆಂಟ್ ಬಂದಿದೆ, ನಮ್ಮಮ್ಮ ಬಂದು ಲೈಟ್ ಹಾಕಿದ್ದಾರೆ ಸ್ವಿಚ್ಚು. ಇದ್ದಕ್ಕಿದ್ದಂಗೆ ಅದು ಲೈಟ್ ಹಾಕಿದ ತಕ್ಷಣ ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಆಗಿದ ತಕ್ಷಣ ಇದು ಟಿ ವಿಯಲ್ಲೇನೋ ಹೊಗೆ ಬಂತಂತೆ. ಅದಕ್ಕೆ ಪಕ್ಕದ ಮನೆಯಲ್ಲ ಅಣ್ಣ ಬಂದ್ಬಿಟ್ಟು ಕರೆದಿದ್ದಾರೆ, ನೋಡಿ ಹಿಂಗೆ ಹೊಗೆ ಬರ್ತಾ ಇದೆ ಅಂತ. ಆ ಅಣ್ಣ ಬಂದ್ಬಿಟ್ಟು ಹಿಂಗೆ ನೋಡಿದ್ದಾರೆ. ನೋಡಿಬಿಟ್ಟು ಮೈನ್ ಸ್ವಿಚ್ ಆಫ್ ಮಾಡಿದ್ದಾರೆ. ಆಫ್ ಮಾಡಿದ ತಕ್ಷಣ ತುಂಬ ಉರಿಯೋಕೆ ಸ್ಟಾರ್ಟ್ ಆಗೋಗಿದೆ. ಮತ್ತು ಆಚೆ ಬಂದು ಕರಿಯೋಷ್ಟರಲ್ಲಿ ಇನ್ನೂ ಜಾಸ್ತಿ ಆಗೋಯ್ತು. ಬರೀ ಸಿಲಿಂಡ್ರುಗಳು ಅದನ್ನೆಲ್ಲ ಎಳ್ಕೊಂಬಂದ್ಬಿಟ್ರೆ, ಎಳ್ಕೊಂಬಂದು ಫೈರ್ ಇಂಜಿನ್ ಫೋನ್ ಮಾಡೋಷ್ಟರಲ್ಲಿ ಎಲ್ಲ ಫುಲ್ ಸುಟ್ಟೋಗಿತ್ತು. ಇನ್ನೇನು ಎತ್ಕೊಳಕ್ಕಾಗಿಲ್ಲ.
ಎಲ್ಲ ಫುಲ್ ಸುಟ್ಟೋಗ್ಬಿಟ್ಟು. ಫೈರ್ ಇಂಜಿನ್ ಇಲ್ಲ ಅಂದಿದ್ರೆ ಫುಲ್ಲು ಒಂದು ಸಿಲಿಂಡರ್ನ ಬ್ಲಾಸ್ಟ್ ಆಗಿದ್ರೆ ಪಕ್ಕ ಅಕ್ಕಪಕ್ಕ ಮನೆ ಎಲ್ಲ ಬ್ಲಾಸ್ಟ್ ಆಗೋಗಿರೋದು. ಅಷ್ಟೊಂದು ತೊಂದರೆ ಆಯಿತು.
ಏನು ಎಷ್ಟು ನಷ್ಟ ಆಗಿರ್ಬೋದು ನಿಮ್ಮ ಅಂದಾಜು?
ಆಗಿರುತ್ತೆ ಒಂದು ಆರೇಳು ಲಕ್ಷ ಆಗಿರ್ಬೋದು. ಕಾಸು ಕಾಸಿದೆ, ಒಂದು ಐದಾರು ಸಾವಿರ ಏನೋ ಕಾಸು ಸಿಕ್ಕಿದೆ, ಅದೆಲ್ಲ ಫುಲ್ ಸುಟ್ಟೋಗಿದೆ.
ಹ್ಞೂ ಹ್ಞೂ
ಇನ್ನು ಮಿಗ್ದಲ್ಲಿ ಬೀರುವಲ್ಲಿ ಕಾಸೆಲ್ಲ ಇತ್ತು, ಎಲ್ಲ ಸುಟ್ಟೋಗಿದೆ.
ಹ್ಞೂ
ಒಡವೆ ಪಡವೆ ಇತ್ತು,
ಈಗ ಎಲ್ಲ ಎಲ್ಲ ಸುಟ್ಟೋಗಿದೆ, ಏನೂ ಇಲ್ಲ. ನಂದು ಗಾ ಡಾಕ್ಯುಮೆಂಟ್ಸು ಮತ್ತು ಕಾಲೇಜ್ ಇನ್ಫಾರ್ಮ್ ಡಾಕ್ಯುಮೆಂಟ್ಸು ಏನೂ ಇಲ್ಲ.
ಸ್ಕಾಲರ್ಶಿಪ್ಪು ಎಲ್ಲ.
ಈಗ ration B P L card, Aadhaar card ಏನೂ ಇಲ್ಲ, ಎಲ್ಲ ಸುಟ್ಟೋಗ್ಬಿಟ್ಟಿದೆ.
ಅಂದರೆ ಮನೆ ಸಂಪೂರ್ಣ ಸುಟ್ಟೋಗಿದೆ.
ಮನು ಫುಲ್ಲು ಸುಟ್ಟೋಗಿದೆ. ಮೈನು ನಾವೆಲ್ಲ.